Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ನೋಡೋಣ ಬನ್ನಿ. ಈ ಕಡೆ ಭಾಗ್ಯ ರೆಸ್ಟೋರೆಂಟ್ಗೆ ಬರ್ತಾಳೆ. ಅವಳು ಮಾಡಿರೋ ಅಡುಗೆ ತುಂಬ ಹಾಳಾಗಿದೆ ಅಂತ ಹೇಳಿ ಕೂಗಾಡ್ತಿರ್ತಾರೆ. ಇದೆಲ್ಲ ಹೇಗಾಯಿತು, ಏನು ನನಗೇನು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಶ್ರೇಷ್ಠ ಅಂತೂ ತುಂಬ ಖುಷಿಯಾಗಿರ್ತಾಳೆ. ಅಂತೂ ಇಂತೂ ನಾವು ಅಂದ್ಕೊಂಡಂಗೆ ನಡೀತಾ ಇದೆ, ಭಾಗ್ಯನ ಕೆಲಸದಿಂದ ತೆಗ್ಸೇ ತೆಗೆಸ್ತೀವಿ ಅಂತ ಹೇಳಿ ಮಾತಾಡಿಕೊಂಡು ಹಾಗೆ ಕನ್ನಿಕನ ಹತ್ರ ಹೇಳಿ ಹೆಲ್ಪು ಕೇಳ್ತಾಳೆ. ಕನ್ನಿಕಾ, ನನಗೂ ಅಷ್ಟೇ ಅವಳ ಮೇಲೆ ತುಂಬ ಕೋಪ ಇದೆ, ಹೇಗಾದರೂ ಮಾಡಿ ತೀರಿಸ್ಕೊಂಡ್ಲೇಬೇಕು, ಇದು ಒಳ್ಳೆಯ ಅವಕಾಶ, ಹಾಗೆ ಮಾಡೋಣ ಅಂತಲೂ ಹೇಳ್ತಾರೆ. ಸರಿ ಅಂತ ಹೇಳಿ ಈ ಕಡೆ ನಮ್ಮದೇ ಹೋಟ್ಲು, ನಾಳೆ ನಮ್ಮ ಹೋಟ್ಲು ಕೆಟ್ಟ ಹೆಸರು ಬರಬಾರ್ದು, ಹಾಗೇನಾದರೂ ಮಾಡಬೇಕು ಅಂತ ಹೇಳಿ ಈ ಕಡೆ ನೋಡ್ತಾ ಇರ್ತಾರೆ. ಆದರೆ ಈ ಕಡೆ ಏನಾಗುತ್ತೆ ಅಂದರೆ, ಇವಳು ಭಾಗ್ಯ ಇದ್ದವಳು ಹುಡುಕ್ತಾ ಇರ್ತಾಳೆ ಏನು ಮಾಡೋದು ಅಂತ ಹೇಳಿ. ಆದರೂ ಎಲ್ಲರಿಗೂ ಅವಳೇ ಗೂಬೆ ಕೂರಿಸ್ತಾಳೆ. ಅವಳು ಮಾಡೋ ಅಡುಗೆ ಸರಿ ಇಲ್ಲ, ಅದರಲ್ಲಿ ಏನೋ ಮಿಕ್ಸ್ ಆಗಿದೆ ಅನ್ನೋ ಹಾಗೆ ತೋರಿಸ್ತಾರೆ. ಅಷ್ಟೊತ್ತಿಗೆ ಮ್ಯಾನೇಜರ್ ಅವರು, ಅಯ್ಯೋ ನಮ್ಮ ಮೇಡಮ್ ಬರ್ತಾ ಇದ್ದಾರೆ ಅಂತ ಹೇಳಿ ಓಡಿ ಬರ್ತಾರೆ. ಆಗ ಭಾಗ್ಯ, ಯಾರವರು, ನಾನು ಅವ್ರ ಹತ್ರ ಮಾತಾಡಿದ್ರೆ ಸರಿ ಹೋಗ್ಬೋದು, ಇಲ್ಲೇನೋ ನಡೀತಾ ಇದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ನೋಡಿದ ತಕ್ಷಣ ಶಾಕ್ ಆಗ್ತಾಳೆ. ಮೇಡಮ್, ಕನಿಕಾ ಮೇಡಮ್ ನೀವು ಯಾಕೆ ಭಾಗ್ಯ, ನಾನು ಇಲ್ಲಿರಲ್ಲ ಅಂದ್ಕೊಂಬಿಟ್ಟಿಯಾ? ಹಾಗೇನೋ ನನ್ನ ಸೋಲಿಸ್ದೆ, ಆದರೆ ಯಾವಾಗಲೂ ನಾನು ಸೋಲಿಸ್ತೀನಿ ಸೋಲ್ತೀನಿ ಅಂತ ಹೇಳಿ ಅಂದ್ಕೊಂಬೇಡ, ನೋಡು ನಿನ್ನಿಂದ ನಮ್ಮಿದು ಹಾಳಾಯಿತು. ಆದರೂ ಭಾಗ್ಯನಿಗೆ ಅನುಮಾನ ಬರುತ್ತೆ, ಇದರಿಂದ ಎಲ್ಲ ಇವ್ರದ್ದೇ ಕೈವಾಡ ಇರಬೇಕು ಅಂತ ಹೇಳಿ. ಅಷ್ಟೊತ್ತಿಗೆ ಟಿ ವಿಯವರು ಎಲ್ಲ ಬಂದಿರ್ತಾರೆ. ಟಿ ವಿಯವರೆಲ್ಲ ವೀಡಿಯೋ ಮಾಡ್ತಾ ಇರ್ತಾರೆ. ಈ ಕಡೆ ಮನೇಲಿ ಎಲ್ಲರೂ ಇರಬೇಕಾದ್ರೆ ಟಿ ವಿಲಿ ಬರೋದನ್ನು ನೋಡಿ ಕುಸುಮ ಅವರು, ಅಯ್ಯೋ ಏನಾಗ್ತಾ ಇದೆ ಇಲ್ಲಿ, ನನ್ನ ಸೊಸೆನೇ ಯಾಕೆ ಟಿ ವಿಲಿ ತೋರಿಸ್ತಾ ಇದ್ದಾರೆ, ಎಲ್ಲ ಸೇರಿ ಅವಳು ನಾ ಕಳ್ಳಿ ಅಂತ ಹೇಳಿ ನೋಡ್ತಾ ಇದ್ದಾರೆ, ಅವಳಿಗೆ ಕೆಲಸ ಮಾಡೋಕ್ಕೆ ಕಳ್ಳಿ ಎಲ್ಲ ಅಡುಗೆ ಎಲ್ಲ ಹಾಳು ಮಾಡಿದ್ದಾಳೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಅಲ್ಲ ಇವ್ರು ಏನು, ಇವ್ರಿಗೆ ಏನು ಅಷ್ಟು ಗೊತ್ತಾಗಲ್ವ, ನಮ್ಮ ಭಾಗ್ಯ ಯಾಕೆ ಈ ರೀತಿ ಮಾಡ್ತಾಳೆ ಅಂತ ಹೇಳಿ ಈ ಕಡೆ ಕುಸುಮ ಅವರು ಫುಲ್ಲು ಟೆನ್ಷನ್ ಆಗ್ತಾರೆ. ಆಗ ಧರ್ಮ ಅವರು, ಕುಸುಮ ನೀನು ಟೆನ್ಷನ್ ಮಾಡ್ಕೊಬೇಡ, ಏನಾಯಿತು ಏನು ವಿಚಾರಿಸೋಣ, ಸುಮ್ಮನಿರು, ನಮಗೆ ಗೊತ್ತು ತಾನೇ ಸೊಸೆ, ನಮ್ಮ ಸೊಸೆ ಹೇಗೆ ಅಂತ ಹೇಳಿ, ಹಾಂ ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಈ ಕಡೆ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠನಿಗಂತೂ ತುಂಬ ಖುಷಿ ಆಗತ್ತೆ. ಅಂತೂ ಇಂತೂ ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಸಾಗ್ತಾ ಇದೆ, ಭಾಗ್ಯನ ಬೀದಿಗೆ ತಂದೇ ತರ್ತೀವಿ ಅಂತ ಹೇಳಿ ತುಂಬ ಖುಷಿಯಾಗಿರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ಇದನ್ನೆಲ್ಲ ಹೇಗೆ ಎದುರಿಸ್ತಾಳೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಸದಾ ಅಗತ್ಯ. Thank you for watching.